ET ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏನು ಭಾರತೀಯ ಷೇರು ಮಾರುಕಟ್ಟೆ ಏನು ಕಳೆದ ಎರಡು ವಹಿವಾಟುಗಳಲ್ಲಿ ನೆಗೆಟಿವ್ ಅಲ್ಲಿ ಏನು ಕೊನೆಗೊಂಡಿತ್ತು. ಇವತ್ತು ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನ ತರಿಸ್ಕೊಂಡಿರುವಂಥದ್ದು. ಅಂದ್ರೆ ಏನು ಕರಡಿಯ ಆರ್ಭಟ ಸ್ವಲ್ಪ ಮಟ್ಟಿಗೆ ತಗ್ಗಿ ಬುಲ್ ಆರಂಭ ಶುರುವಾಗಿದೆ, ಬುಲ್ ಓಟ ಶುರುವಾಗಿದೆ ಅನ್ನೋ ಸೂಚನೆಯನ್ನ ಕೊಟ್ಟಿದೆ ಅಂತದ್ದು. ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಇವತ್ತಿನ ಒಂದು ಪ್ರಮುಖ ಹೈಲೈಟ್ ಅಂದ್ರೆ ಏನು IT ಸ್ಟಾಕ್ಸ್ಗಳು. ಅಂದ್ರೆ IT stocks ಹೊರತುಪಡಿಸಿ ಬೇರೆ ಉಳಿದ ಸ್ಟಾಕ್ಸ್ಗಳು, ಬೇರೆ ವಲಯಗಳು ಏನು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿರುವಂತದ್ದು. ಒಂದೆಡೆ ವಿದೇಶಿ ಮಾರುಕಟ್ಟೆಗಳು ಪಾಸಿಟಿವ್ ಆಗಿ ಕಂಡು ಬಂದಿದ್ದು, ದೇಶೀಯ ಮಾರುಕಟ್ಟೆ ಒಳ್ಳೆ ಮೂಮೆಂಟ್ ಅನ್ನ ಕಾಣುತ್ತೆ ಅಂತ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಏನು ಬೆಳಿಗ್ಗೆ ಆರಂಭಿಕ ವಹಿವಾಟಿನಲ್ಲಿ ಫ್ಲಾಟ್ ಆಗಿ ಓಪನ್ ಅಂತ ಷೇರುಪೇಟೆ ಕೊನೆಗೂ ಒಂದು ಅಲ್ಪ ಏರಿಕೆಯೊಂದಿಗೆ ಕೊನೆಗೊಂಡಿದೆ. ಸೆನ್ಸೆಕ್ಸ್ ಏನು ಇವತ್ತು 149 ಪಾಯಿಂಟ್ಸ್ ನಷ್ಟು ಏರಿಕೆಯನ್ನ ಸಾಧಿಸಿರುವಂತದ್ದು, 79,100ರ ಗಡಿಯನ್ನ ದಾಟಿದೆ. ಆದ್ರೆ ನಿಫ್ಟಿ ಮಾತ್ರ ಕೇವಲ 4 ಪಾಯಿಂಟ್ಸ್ ಏರಿಕೆಯನ್ನ ಕಂಡು ಏನು 24,143 ಮಾರ್ಕ್ ನಲ್ಲಿ ಅಂತ್ಯಗೊಂಡಿರುವಂತದ್ದು. ಇವತ್ತಿನ ನಿಫ್ಟಿ ಮಿಡ್ ಕ್ಯಾಪ್ ಅನ್ನ ನೋಡಿದ್ರೆ 0.59% ನಷ್ಟು ಏರಿಕೆಯನ್ನು ಸಾಧಿಸಿದೆ. ನಿಫ್ಟಿ ಸ್ಮಾಲ್ ಕ್ಯಾಪ್ 100 0.64 ನಷ್ಟು ಏರಿಕೆಯನ್ನ ಸಾಧಿಸಿರುವಂತದ್ದು. ನಾನು ಮೊದಲೇ ಹೇಳಿದಾಗೆ ಏನು ಜಾಗತಿಕ ಷೇರು ಮಾರುಕಟ್ಟೆಗಳು ಏರಿಕೆಯನ್ನ ಕಂಡಿದ್ರೂ ಸಹ ಇವತ್ತು ದೇಶೀಯ ಮಾರುಕಟ್ಟೆಯಲ್ಲಿ ಅದರ ಒಂದು ಆರ್ಭಟ ಜೋರಾಗಿರ್ಲಿಲ್ಲ. ದಿನವಿಡೀ ಒಂದು ನಿರ್ಬಂಧಿತವಾಗಿ ವಹಿವಾಟುಗಳು ಸಾಗ್ತಾ ಇದ್ವು, ಸೆಲ್ಲಿಂಗ್ ಪ್ರೆಷರ್ ಕಂಡು ಬರ್ತಾ ಇತ್ತು. ಒಂದು ನನ್ನ ರೀತಿಯಲ್ಲಿ ನಕಾರಾತ್ಮಕ ಭಾವನೆ ದೊಡ್ಡ ಮಟ್ಟಿಗೆ ಕಂಡು ಬರ್ತಾ ಇತ್ತು, ಪ್ರಾಫಿಟ್ ಬುಕ್ಕಿಂಗ್ ಕಂಡು ಬರ್ತಿತ್ತು. ಹೀಗಾಗಿ ಹೂಡಿಕೆದಾರರು ಜಾಗರೂಕರಾಗಿ ಟ್ರೇಡಿಂಗ್ ಅನ್ನ ಇವತ್ತು ಮಾಡಿರುವಂತದ್ದು. ಇನ್ನ ಒಂದು ಹಂತದಲ್ಲಿ WTI ಏನು ಹಣದುಬ್ಬರ ಇಳಿಕೆಯ ಡೇಟಾ ಕಂಡು ಬಂತು, ಇದು ಕೂಡ ಏರಿಕೆ ಕಾರಣ ಆಗ್ಬೋದು ಅಂತ ಅನ್ಕೊಂಡಿದ್ವು, ಅದು ಕೂಡ ಸಾಧ್ಯ ಆಗ್ಲಿಲ್ಲ. ಆದ್ರೆ IT ಸೂಚ್ಯಂಕ ಏನು ಉತ್ತಮವಾಗಿ ಏರಿಕೆಯನ್ನ ಸಾಧಿಸಿರುವಂತದ್ದು. ಹೀಗಾಗಿ ಈ ಒಂದು ಹಂತದಲ್ಲಿ ಸೆನ್ಸೆಕ್ಸ್ ಗ್ರೀನ್ ಮಾರ್ಕ್ ನಲ್ಲಿ ಕೊನೆಗೊಂಡಿದೆ. ಅಮೆರಿಕದ CPI ಅಂಕಿಅಂಶಗಳು ಬಿಡುಗಡೆ ಒಂದು ಆಗ್ತಾ ಇದ್ದು ಅದು ಒಳ್ಳೆ ಪಾಸಿಟಿವ್ ಆಗಿ ಕಂಡು ಬಂದ್ರೆ ಕಂಡು ಬರಬಹುದು ಅನ್ನೋ ಒಂದು ಹಿನ್ನೋಟದಲ್ಲಿ ಮಾರ್ಕೆಟ್ ಅನ್ನೋ ಗ್ರೀನ್ ಮಾರ್ಕ್ ನಲ್ಲಿ ಕೊನೆಗೊಂಡಿದೆ. ಇನ್ನು ಇದರಿಂದ US ಬಡ್ಡಿ ದರದ ಕಡಿತದ ಯೋಚನೆಗೆ ಸಹ ಮುಂದಾಗ್ಬೋದು. ವಿದೇಶಿ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋ ಮೊದಲು ದೇಶೀಯ ಮಾರ್ಕೆಟ್ ಅಲ್ಲಿ ಇವತ್ತಿನ ಟಾಪ್ ಗೇನರ್ ಯಾರು ಹಾಗೂ ಟಾಪ್ ಲೂಸರ್ ಸ್ಟಾಕ್ಗಳು ಯಾವುದು ಅನ್ನೋದ್ರ ಕುರಿತಾಗಿ ನಾನು ನಿಮ್ಗೆ ತಿಳಿಸ್ತೀನಿ. TCS ಇವತ್ತು ಮೊದಲು ಹೇಳಿದಾಗೆ IT stocks ಇವತ್ತು ಉತ್ತಮವಾಗಿ ಮೊಮೆಂಟಮ್ ಅನ್ನ ಕಂಡಿದೆ. TCS, HCL Technologies, Infosys, Tech Mahindra ಮತ್ತು BPCL ನಿಫ್ಟಿಯ ಟಾಪ್ ಗೇನರ್ ಸ್ಟಾಕ್ಸ್ಗಳು ಇವತ್ತಿನದು. ಇನ್ನ DVS Labs, Hero MotoCorp, Coal India, ONGC ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಇವತ್ತಿನ ಟಾಪ್ ಲೂಸರ್ಗಳಾಗಿರುವಂಥದ್ದು. ಇನ್ನ ಸೆಕ್ಟರ್ ವೈಸ್ ನೋಡಿದ್ರೆ ಇವತ್ತಿನ IT sector ಹೊರತುಪಡಿಸಿ ಉಳಿದೆಲ್ಲ ಸೆಕ್ಟರ್ಗಳು ರೆಡ್ ಮಾರ್ಕ್ ನಲ್ಲಿ ಕೊನೆಗೊಂಡಿವೆ. ಇನ್ನು ಕ್ಯಾಪಿಟಲ್ ಗೂಡ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ಆಗಿರ್ಬೋದು, ಆಯಿಲ್ ಮತ್ತು ಗ್ಯಾಸ್ ಆಗಿರ್ಬೋದು, ಮೆಟಲ್, ರಿಯಾಲ್ಟಿ, ಫಾರ್ಮಾ, ಮೀಡಿಯಾ ಹೀಗೆ ಎಲ್ಲ ಬಹುತೇಕ ವಲಯಗಳು 0.5% ನಿಂದ 1% ವರೆಗೂ ಕುಸಿತವನ್ನ ಸಾಧಿಸಿದೆ. ಇನ್ನು ಬಿಎಸ್ಇಯಲ್ಲಿ ನಿನ್ನೆ ಏನು 252 ಸ್ಟಾಕ್ಗಳು ಏನು 52 ವಾರಗಳ ಗರಿಷ್ಠ ಮಟ್ಟದಲ್ಲಿ ವಹಿವಾಟು ನಡೆಸಿದ್ದು. ಇವತ್ತು ಕೂಡ ಬಿಎಸ್ಇ ನಲ್ಲಿ 170 ಸ್ಟಾಕ್ಗಳು 52 ವೀಕ್ ಹೈನಲ್ಲಿ ಟ್ರೇಡ್ ಮಾಡ್ತಾ ಇದೆ. ಏನು ಇದರಲ್ಲಿ ಪ್ರಮುಖವಾದ ಫಿಬಿ ಫಿನ್ಟೆಕ್ ನೋಡ್ಬೋದು, ಟೊರೆಂಟೊ ಫಾರ್ಮಾ ನೋಡ್ಬೋದು, TVS motor ನೋಡ್ಬೋದು, Ajanta pharma, Oil India, Gravity India, Sarda energy, Inox wind energy ಹೀಗೆ ಹಲವು ಸ್ಟಾಕ್ಗಳು ಇವತ್ತು 52 ವೀಕ್ ಹೈನಲ್ಲಿ ಟ್ರೇಡಿಂಗ್ ಮಾಡಿರುವಂಥದ್ದು. ಒಂದು ಹಂತದಲ್ಲಿ ಭಾರತೀಯ ಷೇರು ಮಾರುಕಟ್ಟೆ ಫ್ಲಾಟ್ ಆಗಿ ಕಂಡು ಬಂದಿದ್ರು ಕೂಡ ವಿದೇಶಿ ಷೇರು ಮಾರುಕಟ್ಟೆ ಇವತ್ತು ಉತ್ತಮವಾಗಿ ಸಸ್ಪೆನ್ಸ್ ಇದೆ. ಇದರಲ್ಲಿ ಪ್ರಮುಖವಾಗಿ ವಿದೇಶಿ ಮಾರುಕಟ್ಟೆಯಲ್ಲಿ ನೋಡಿದರೆ ಜಪಾನ್ ಸೂಚ್ಯಂಕ ನಿಕ್ಕಿ ಒಂದು ಉತ್ತಮವಾದ ಏರಿಕೆಯಿಂದ ಟ್ರೆಂಡ್ ನೊಂದಿಗೆ ಶುರುವಾಗಿರುವಂತದ್ದು ನೋಡಬಹುದು. ಜರ್ಮನಿಯ DX ಕೂಡ 0.4% ನಷ್ಟು ಏರಿಕೆಯನ್ನ ಸಾಧಿಸಿದೆ. ಫ್ರಾನ್ಸ್ನ CAC ಕೂಡ ಏನು 0.7% ನಷ್ಟು ಏರಿಕೆಯನ್ನ ಕಂಡಿರುವಂತದ್ದು. ಹೀಗೆ ಒಂದು ಉತ್ತಮವಾದಂತಹ ವಹಿವಾಟನ್ನು ಕಂಡಿರುವಂತದ್ದು ವಿದೇಶಿ ಮಾರುಕಟ್ಟೆಗಳು. ಹಿಂದಿನ ದಿನಗಳಲ್ಲಿ ಸಾಕಷ್ಟು ಏರಿಳಿತಗಳು ಕಂಡ್ರೂ ಕೂಡ ಜಪಾನ್ನ ನಿಕ್ಕಿ 225 ಪಾಯಿಂಟ್ಸ್ ನಷ್ಟು ಏರಿಕೆಯನ್ನು ಕಂಡು 36,442 ಮಾರ್ಕ್ ನಲ್ಲಿ ಕೊನೆಗೊಂಡಿದೆ. ಇದೇ ರೀತಿ ಆಸ್ಟ್ರೇಲಿಯಾ ಆಗಿರ್ಬೋದು, ದಕ್ಷಿಣ ಕೊರಿಯಾದ ಕೋಸ್ಟಿ ಆಗಿರ್ಬೋದು, ಶಾಂಘೈ ಇವೆಲ್ಲ ಏರಿಕೆಯನ್ನು ಸಾಧಿಸಿದೆ. ಆದ್ರೆ ಶಾಂಘೈನ ಕಾಂಪೋಸಿಟ್ 0.6% ನಷ್ಟು ಕುಸಿತವನ್ನ ಕಂಡಿದೆ. ಹಾಂಗ್ಕಾಂಗ್ನ ಹಾಂಗ್ಸೆಂಗ್ ಕೂಡ 0.4% ನಷ್ಟು ಇಳಿಕೆಯನ್ನ ಸಾಧಿಸಿದೆ. ಹೀಗೆ ಒಂದು ಹಂತದಲ್ಲಿ ವಿದೇಶಿ ಅಂದ್ರೆ US market ಆಗಿರ್ಬೋದು, ಯುರೋಪಿಯನ್ ಮಾರುಕಟ್ಟೆ ಗ್ರೀನ್ ಮಾರ್ಕ್ ನಲ್ಲಿ ಕೊನೆಗೊಂಡಿದ್ರೆ, ಏಷ್ಯನ್ ಮಾರ್ಕೆಟ್ ಅಲ್ಲಿ ಜಪಾನ್ ನಿಕ್ಕಿ ಒಂದು ಉತ್ತಮವಾಗಿದ್ರು, ಚೀನಾದ ಮಾರುಕಟ್ಟೆಗಳು ಅಂತಹ ಉತ್ತಮ ಪ್ರದರ್ಶನವನ್ನು ಕಂಡು ಬಂದಿಲ್ಲ. ದೇಶೀಯ ಮಾರುಕಟ್ಟೆ ನಮ್ಮಲ್ಲೂ ಕೂಡ ಸೆನ್ಸೆಕ್ಸ್ ಅಲ್ಲೂ ಅಲ್ಪ ಏರಿಕೆಯನ್ನು ಸಾಧಿಸಿ ನಿಫ್ಟಿ ಫ್ಲ್ಯಾಟ್ ಆಗಿದೆ ಅಂತದ್ದು. ಹೀಗೆ ಈ ರೀತಿಯಾಗಿ ಇವತ್ತಿನ ಮಾರುಕಟ್ಟೆಯನ್ನು ನೋಡಿದ್ರೆ IT stocks ಹೊರತುಪಡಿಸಿ ಬೇರೆಲ್ಲ ಒಂದು ವಲಯಗಳಲ್ಲೂ ಸೆಲ್ಲಿಂಗ್ ಪ್ರೆಷರ್ ಹೆಚ್ಚಾಗಿ ಕಂಡು ಬಂತು. ಹೀಗಾಗಿ ಬಹುತೇಕ ವಲಯಗಳು ರೆಡ್ ಆಗಿ ಕೊನೆಗೊಂಡಿವೆ. ಇನ್ನ ಏನು ಈ ಹಣದುಬ್ಬರದ ಡೇಟಾ ಬಿಡುಗಡೆ ಆಗಿದ್ರು ಕೂಡ ಉತ್ತಮವಾಗಿ ಭಾರತದ ಹಣದುಬ್ಬರ ಬಿಡುಗಡೆ ಆಗಿದೆ. ಅಂದ್ರೆ ಆಹಾರ ಪದಾರ್ಥಗಳ ಬೆಲೆ ಎಲ್ಲ ಕಡಿಮೆ ಆಗಿದೆ ಒಂದು ಹಣದುಬ್ಬರದ ಅಂಕಿಅಂಶಗಳು ತಿಳಿಸಿದಿವೆ. US ನ ಅಂಕಿಅಂಶಗಳು ಕೂಡ ಇದೇ ರೀತಿಯಲ್ಲಿ ಉತ್ತಮವಾಗಿ ಪಾಸಿಟಿವ್ ಆಗಿ ಕಂಡು ಬಂದ್ರೆ ಮುಂದಿನ ಹಂತದಲ್ಲಿ ಫೆಡ್, ಅಮೆರಿಕದ ಫೆಡ್ ಏನು ಕೇಂದ್ರ ಬ್ಯಾಂಕ್ ಮುಂದಿನ ದಿನಗಳಲ್ಲಿ ಬಡ್ಡಿ ದರ ಕಡಿತದ ಯೋಚನೆಗೆ ಹೋಗ್ಬೋದು ಎಂಬ ಆಶಾಭಾವನೆ ಹೂಡಿಕೆದಾರರಲ್ಲಿ ಕಂಡು ಬಂದಿದೆ. ಹೀಗಾಗಿ ಮಾರುಕಟ್ಟೆ ಒಂದೆಡೆ ಸತತ ನಷ್ಟದಿಂದ ಏನು ಇವತ್ತು ಗ್ರೀನ್ ಮಾರ್ಕ್ಗೆ ಮರಳಿರುವಂಥದ್ದು.
ನಾಳೆ ಯಾವ ರೀತಿ, ನಾಳೆ ಏನು ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆಯಲ್ಲಿ ಷೇರುಪೇಟೆ ರಜೆ ಇರಲಿದೆ. ಹೀಗಾಗಿ ಮುಂದಿನ ವಹಿವಾಟಿನಲ್ಲಿ ಷೇರು ಮಾರುಕಟ್ಟೆ ಯಾವ ರೀತಿಯಾಗಿ ಸ್ಪಂದಿಸಲಿದೆ, ಅಂಕಿಅಂಶಗಳು ಆಗಿರ್ಬೋದು, ಜೂನ್ ತ್ರೈಮಾಸಿಕ ಫಲಿತಾಂಶ ಆಗಿರ್ಬೋದು, ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನೋಡ್ಬೋದು. ಇವತ್ತು HAL ನ ಬೆಂಗಳೂರು ಮೂಲದ ಹೆಡ್ ಕ್ವಾರ್ಟರ್ಸ್ ಇರುವಂತಹ HAL ನ ರಿಸಲ್ಟ್ ಕೂಡ ಬಂದಿದೆ. ಉತ್ತಮ ಅಂತ ರಿಸಲ್ಟ್ ಬಂದಿದೆ. ಏನು 4,000 ಏನು ಜೂನ್ ತ್ರೈಮಾಸಿಕದಲ್ಲಿ ಉತ್ತಮವಾದ ರಿಸಲ್ಟ್ ಕೊಟ್ಟರು ಕೂಡ ಶೇರ್ ಏನು ಮಾತ್ರ 0.90% ನಷ್ಟು ಕುಸಿತವನ್ನ ಸಾಧಿಸಿರುವಂತದ್ದು. ಇವತ್ತಿನ HAL ನ ಸ್ಟಾಕ್ ನ ಕುರಿತಾಗಿ ನಾನು ಹೇಳಿದ್ರ ಜೊತೆಗೆ ಜೂನ್ ತ್ರೈಮಾಸಿಕದಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ 77% ನಷ್ಟು ಏರಿಕೆ ಆಗಿರುವಂತದ್ದು, 1437 ಕೋಟಿಯಷ್ಟು ಏರಿಕೆಯನ್ನ ಸಾಧಿಸಿದೆ. ಇದು ಕಳೆದ ಒಂದು ವರ್ಷದಲ್ಲಿ ಇದೇ ತ್ರೈಮಾಸಿಕದಲ್ಲಿ HAL 814 ಕೋಟಿ ರೂಪಾಯಿಯಷ್ಟು ಲಾಭವನ್ನ ದಾಖಲಿಸಿತ್ತು. ಅದಕ್ಕೆ ಹೋಲಿಸಿದ್ರೆ ಉತ್ತಮವಾದಂತಹ ಜಂಪ್ ಅನ್ನ ಕಂಡು ಬಂದಿರುವಂತದ್ದು. ಹೀಗಾಗಿ ಒಂದರ ಹಂತದಲ್ಲಿ ಷೇರು ಏರಿಕೆ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಇತ್ತು. ಆದ್ರೆ ಇವತ್ತು HAL stocks ಇಳಿಕೆಯನ್ನ ಸಾಧಿಸಿರುವಂತದ್ದು. ಆದ್ರೆ ಈ ಒಟ್ಟಾರೆ ನೋಡೋದಾದ್ರೆ HAL ಒಂದು ಉತ್ತಮ ಮೊಮೆಂಟಮ್ ನಲ್ಲಿದೆ. ಯಾಕೆಂದ್ರೆ ಉತ್ತಮವಾದಂತಹ ಆರ್ಡರ್ಗಳನ್ನ ಡಿಫೆನ್ಸ್ ಸೆಕ್ಟರ್ ನಿಂದ ಪಡೆದುಕೊಂಡಿರುವಂತದ್ದು. ಇತ್ತೀಚೆಗೆ ಕಳೆದ ಏಪ್ರಿಲ್ ನಲ್ಲೇ ನೋಡ್ಬೋದು, 97 ಲೈಟ್ ವೇಟ್ ವಾರ್ ಏನು ಪ್ಲೇನ್ಗಳನ್ನ ಆರ್ಡರ್ನ ಪಡೆದಿರುವಂತದ್ದು. ಇದು 67,000 ಕೋಟಿ ಮೌಲ್ಯದ್ದು. ಇದೇ ರೀತಿ ಕಳೆದ ಒಂದು ಮಾರ್ಚ್ ನಲ್ಲೂ ಕೂಡ 94,000 ಕೋಟಿ ಒಂದು ಆರ್ಡರ್ ಕೂಡ HAL ಪಡೆದಿದೆ. ಹಾಗೆ ಈ ಒಂದು ರೀತಿಲಿ ಮಲ್ಟಿ ಬ್ಯಾಗರ್ ಸ್ಟಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ವರ್ಷದಲ್ಲಿ HAL stock 140% ನಷ್ಟು ಏರಿಕೆಯನ್ನು ಸಾಧಿಸಿದೆ. 2 ವರ್ಷದಲ್ಲಿ 4 ಪಟ್ಟು ಹೆಚ್ಚಾಗಿದೆ, 3 ವರ್ಷದಲ್ಲಿ 7 ಪಟ್ಟು ಹೆಚ್ಚಾಗಿದೆ. ಹೀಗಾಗಿ ಒಂದು ಉತ್ತಮವಾದಂತಹ ಡಿಫೆನ್ಸ್ ಸ್ಟಾಕ್ ಇದಾಗಿದೆ. ಇದೇ ರೀತಿಯಂತಹ ಸ್ಟಾಕ್ BL ಕೂಡ ನಾವು ನೋಡ್ಬೋದು. ಅದು ಒಳ್ಳೆ ಮೊಮೆಂಟಮ್ ಅಲ್ಲಿ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ನಷ್ಟಕ್ಕೆ ಜಾರಿರುವಂತದ್ದು. ಮುಂದಿನ ಹಂತಗಳಲ್ಲಿ ನಾನು ಹೇಳಿದಾಗೆ ನಾಳೆ ಷೇರುಪೇಟೆಗೆ ರಜೆ ಇರೋದ್ರಿಂದ ಮುಂದಿನ ವಹಿವಾಟಿನಲ್ಲಿ ಷೇರುಪೇಟೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಅನ್ನೋದು ಕೂಡ ಕುತೂಹಲ ಮೂಡಿಸಿರೋದು. ಯಾಕೆಂದ್ರೆ ವಿದೇಶಿ ಮಾರುಕಟ್ಟೆ ಒಂದೆಡೆ ಪಾಸಿಟಿವ್ ಆಗಿ ಮಾಡಿದ್ರು ಕೂಡ ದೇಶೀಯ ಮಾರುಕಟ್ಟೆ ಹೂಡಿಕೆದಾರರು ಅತ್ಯಂತ ಜಾಗರೂಕರಾಗಿ ವಹಿವಾಟನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ಸ್ವಲ್ಪ ಕಾದು ನೋಡುವ ತಂತ್ರ ಉತ್ತಮವಾದದ್ದು ಅಂತ ಕೂಡ ಷೇರುಪೇಟೆ ತಜ್ಞರು ಸಲಹೆಯನ್ನ ನೀಡ್ತಿದ್ದಾರೆ. ಯಾಕೆಂದ್ರೆ ಯಾವತ್ತಿದ್ರು ಡಿಪ್ ಅಂದ್ರೆ ಮಾರ್ಕೆಟ್ ಬಿದ್ದಾಗ ಉತ್ತಮ ಅಂತ ಡಿಪ್ ಆದ ಬಿದ್ದಾಗ ಏನು ಉತ್ತಮವಾದ ಸ್ಟಾಕ್ ಅನ್ನ ಖರೀದಿ ಮಾಡೋದು ಉತ್ತಮ ಅನ್ನೋದು ಕುರಿತಾಗಿ ಸಲಹೆಯನ್ನ ನೀಡಿದ್ದಾರೆ. ಹೀಗಾಗಿ ನೀವು ಕೂಡ ಟ್ರೇಡಿಂಗ್ ಮಾಡ್ತಾ ಇದ್ರೆ ಉತ್ತಮ ಹೆಜ್ಜೆಯನ್ನ ಅಂದ್ರೆ ಕಾದು ನೋಡುವ ತಂತ್ರ ಬಹಳ ಮುಖ್ಯವಾಗಿದೆ. ತಾಳ್ಮೆಯು ಕೂಡ ಷೇರುಪೇಟೆಯಲ್ಲಿ ತುಂಬಾ ಪ್ರಮುಖವಾದ ಮಂತ್ರವಾಗಿದೆ. ಹೀಗೆ ಷೇರುಪೇಟೆ ಕುರಿತಾಗಿ ಮುಂದಿನ ಮಾರುಕಟ್ಟೆಯ ಹೈಲೈಟ್ಸ್ ಕುರಿತಾಗಿ ಮತ್ತೆ ನಾನು ನಿಮ್ ಜೊತೆ ಜಾಯ್ನ್ ಆಗ್ತೀನಿ. ಅಲ್ಲಿವರೆಗೂ ನೀವು ಷೇರು ಮಾರುಕಟ್ಟೆಯ ವಿವಿಧ ಸುದ್ದಿಗಳನ್ನ ನೀವು ಎಕನಾಮಿಕ್ ಟೈಮ್ಸ್ ವೆಬ್ಸೈಟ್ ನಲ್ಲಿ ಪಡೆಯಬಹುದು. ಅದು ಯಾವುದೇ ಆಗಿರ್ಬೋದು, ಅಂದ್ರೆ ಮಲ್ಟಿ ಬ್ಯಾಗರ್ಸ್ ಆಗಿರ್ಬೋದು, ಸ್ಮಾಲ್ ಕ್ಯಾಪ್ ಆಗಿರ್ಬೋದು, ಅಥವಾ ಅಪ್ಸೈಡ್ ಪೊಟೆನ್ಷಿಯಲ್ ಇರುವಂತಹ ಸ್ಟಾಕ್ಸ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಬ್ರೋಕರೇಜ್ಗಳು ಶಿಫಾರಸು ಮಾಡಿರುವಂತಹ ಸ್ಟಾಕ್ಸ್ ಆಗಿರ್ಬೋದು. ಇನ್ನ ಹೆಚ್ಚಿನ ಮಾಹಿತಿಗಳನ್ನ ನೀವು ET Kannada follow ಮಾಡ್ತಾ ಹೋದ್ರೆ ನೀವು ಸುದ್ದಿಗಳನ್ನ ಪಡಿತಾ ಹೋಗ್ಬೋದು. ಇದನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಇನ್ಫಾರ್ಮೇಶನ್ ಪಡೆದುಕೊಳ್ಬೋದು. ET Kannada Facebook page ಇದೆ, ಟ್ವಿಟರ್ ಪೇಜ್ ಇದೆ. ಇವನ್ನ ಫಾಲೋ ಮಾಡಿದ್ರು ಕೂಡ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಯೂಟ್ಯೂಬ್ ಕನ್ನಡ ಏನು ಯೂಟ್ಯೂಬ್ ಅಲ್ಲಿ ಏನು ನೀವು ET ಕನ್ನಡನ ಫಾಲೋ ಮಾಡಿದ್ರೆ ಕೂಡ ಹೆಚ್ಚಿನ ಇನ್ಫಾರ್ಮೇಶನ್ ನೀವು ಪಡಿತಾ ಹೋಗ್ಬೋದು. ಕೇವಲ ಶೇರ್ ಮಾರುಕಟ್ಟೆ ಅಷ್ಟೇ ಅಲ್ಲ, ಹಣಕಾಸು ಮಾಹಿತಿಗಳು, ಪರ್ಸನಲ್ ಫಿನಾನ್ಸ್ ಆಗಿರ್ಬೋದು, ಕೃಷಿ ಸಂಬಂಧಿಸಿದ ಸುದ್ದಿಗಳಾಗಿರ್ಬೋದು, ಸರ್ಕಾರಿ ಯೋಜನೆಗಳಾಗಿರ್ಬೋದು, ಕೇಂದ್ರ ಸರ್ಕಾರಿ ಯೋಜನೆಗಳಾಗಿರ್ಬೋದು, ಇನ್ನಿತರ ಹೆಚ್ಚಿನ ಮಾಹಿತಿಗಳನ್ನ ನೀವು ಏನು ET ಕನ್ನಡದಲ್ಲಿ ಫಾಲೋ ಮಾಡೋ ಮೂಲಕ ಪಡೆಯುತ್ತಾ ಹೋಗ್ಬೋದು. ಏನು ಹೆಚ್ಚಿನ ಇನ್ಫಾರ್ಮೇಶನ್ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಸದಾ ನೀವು ಕನೆಕ್ಟ್ ಆಗಿರಿ. ನಮಸ್ಕಾರ.